ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಆಚರಣೆಯನ್ನು ಸೌದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಕುಸ್ತಿ ಮೈದಾನದಲ್ಲಿ ಬಹಳ ಅದ್ದೂರಿಯಾಗಿ ಆಚರಿಸಲಾಗಿದೆ. ಹೌದು, ಬೆಳಗಾವಿ ಜಿಲ್ಲೆ ಸೌದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಕುಸ್ತಿ ಮೈದಾನದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುರಸಭೆ ಮುಖ್ಯ ಅಧಿಕಾರಿಗಳು ಮಹೇಂದ್ರ ತಿಮ್ಮಾನಿಯವರು ಹಾಗೂ ಶಾಲಾ ಶಿಕ್ಷಕರು ಹಾಗೂ ಪೊಲೀಸ್ ಇಲಾಖೆಯವರು ಸೇರಿದಂತೆ ಧ್ವಜಾರೋಹಣ ನೆರವೇರಿಸಿದರು. ನಂತರ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ನಿಮಿತ್ತ ಶಾಲಾ ಮಕ್ಕಳಿಂದ ನೃತ್ಯ ಹತ್ತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿ ಜನರ ಕಣ್ಮನ ಸೆಳೆದರು. ಈ ಸಂದರ್ಭದಲ್ಲಿ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರು ಸೇರಿದಂತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇದು ತಾಕತ್ತು ಮುನವಳ್ಳಿ. ದಯವಿಟ್ಟು ಕೂತ್ಕೊಳ್ರಿ, ಅಲ್ಲಿ ಕೂತ್ಕೊಳ್ರಿ ದಯವಿಟ್ಟು. ಮುನವಳ್ಳಿಯ ಹೆಮ್ಮೆ ಅಂತ ಹೇಳ್ಬೋದು. ನೋಡ್ರಿ, ಟಿವಿನ ನೋಡೋದು ಬೇಡ, ಬೆಂಗಳೂರನ್ನ ನೋಡೋದು ಬೇಡ, ಮುನವಳ್ಳಿಯನ್ನ ತಿರುಗಿ ನೋಡುವಂತಹ ಕೆಲಸವನ್ನ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು, ಬಹಳ ಹೆಮ್ಮೆ ಅನ್ಸುತ್ತೆ. ಎಲ್ಲರೂ ಇಡೀ ಬೆಂಗಳೂರಿನ ಚಪ್ಪಾಳೆ. ಬರ್ತಕ್ಕಂಥ ಮುದ್ದಾದ ವಿದ್ಯಾರ್ಥಿ ಚೈತನ್ಯವು ಎನ್ ಎಲ್ ಎಸ್ ಶಾಲೆಯ ಮುನವಳ್ಳಿಯ ವಿದ್ಯಾರ್ಥಿಗಳು.